ಪ್ರಶ್ನೆ ಬಂದೇನು ಹೇಳಿದ್ರು, ಕನ್ನಡಿಗರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿ. ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? 1980ನೇ ಇಸ್ವಿ. ಜಗದೇಳಿಗೆ ಯಾಗುವುದಿದೆ Karnataka ದಿಂದ, ಕನ್ನಡಿಗರ ಬಗ್ಗೆ ನಿಮ್ಮ ಅಭಿಪ್ರಾಯ? ಮತ್ತು ಅವನು ಕೇಳಿದ ಕೂಡ ಅವ್ರು ಹೇಳಿದ್ರು, ನನ್ನ ಇಡೀ ಪ್ರತಿ ಕಣ ಕಣದಲ್ಲಿ ಕ kannada, ಕಣ್ಣಿಗೆ ಹಾಕ್ಕೊಂಡದ್ದು ಕನ್ನಡಕ ಕ, ಕೈಯಾಗಿ ಹಿಡಿದದ್ದು ಕೈಗೋಲು ಕ. ಅಂದ್ಕೂಡಲೇ ಒಬ್ಬ ಏನಂದ, ಮತ್ತು ಚಪ್ಪಲಿ ಹಾಕ್ಕೊಂಡಿರಲ್ರಿ ಅವು ಕ ಅಲ್ಲಲ್ಲ, ಅವು ಕಾಲ್ಮರಿ ಕ. ಮತ್ತು ನೀವು ಅಂಗಿ ಹಾಕ್ಕೊಂಡಿರಲ್ರಿ ಅದು ಅಂಗಿ ಅಲ್ಲ, ಕುರ್ತಾ ಕ. ಮತ್ತು ನೀವು ಧೋತ್ರ ಉಟ್ಟಿರಲ್ರಿ, ಧೋತ್ರ ಹೆಂಗೆ ಕ ಆಗ್ತದೆ? ಧೋತ್ರಲ್ಲ, ಕಚ್ಚಿ ಪಂಜೆ ಕ ಅಂತ ಇನ್ನೂ ಒಂದು ಕಣಕ್ಕೆ ಬಂದು ಹೇಳ್ತಾ ಹೇಳ್ತಾ ಇವ್ರು ಚಪ್ಪಾಳೆ ನಡುವ ಹೊಡೆದ್ರು. ವಾ ವಾ. ಅವಾಗ ಹೇಳಿದ್ರು, ನಮ್ಮ ಕನ್ನಡಿಗರು ಏನು ಮಾಡಿದ್ರು ದೊಡ್ಡ ಪ್ರಮಾಣದಾಗ ಮಾಡ್ತಾರೆ, ಆದ್ರೆ ಈಗ ಅವ್ರು ಮಲ್ಕೊಂಡಾರ, ಅದು ದೊಡ್ಡ ಪ್ರಮಾಣದಾಗ ಮಲ್ಕೊಂಡಾರ, ಅವ್ರನ್ನ ಸ್ವಲ್ಪ ಎಬ್ಬಿಸ್ಬೇಕು.
ಟಿಂಗ್ ಟಾಂಗ್ ಟೀ, ಇದರ ಅದ್ಭುತ ಸ್ವಾದ ನಮ್ಮಲ್ಲಿ ಉತ್ಸಾಹ ತುಂಬುತ್ತದೆ. ಮಗ, ಒಂದು ಸ್ಟ್ರಾಂಗ್ ಟೀ, ಹಿಂಗೋಗಿ ಹಿಂಗ್ ಬರ್ತೀನಿ.
In the building, looking so fresh. I mean, this boy so cute. No pun intended. Let me catch you by surprise, 'cause I know you love that. Yeah.
ಮಗ, ನಮ್ಮ ಹುಡುಗಿ. ಥೂ. ಏ hi, good morning.
Good morning. We planned for party, right?
Yeah, I know.
I can't come today. I am really sorry yaar.
Why you asking sorry? It's okay.
Hey, thanks for understanding yaar.
ಏ ನಿಂಗಿ, ಬಾರವ್ವ ಇಲ್ಲಿ.
ಹೇ ತಾತ, ನೀನು ಹೋಗು, ನಾನು ಬರ್ತೀನಿ.
ನಿಂಗೇನಾ?
ಏ okay, I call you later. Okay, bye.
Okay okay okay, bye bye bye. ಮಗ, ಏನು ವೀಕೆಂಡ್ ಪ್ಲ್ಯಾನು?
ವೀಕೆಂಡ್ ಪ್ಲ್ಯಾನಾ? ಆಲ್ರೆಡಿ ಬಾಸ್ ಆಫೀಸಿಗೆ ರೆಡಿ ಆಗ್ತಾರೆ ನೋಡ್ರೆ ಗೊತ್ತಾಗಲ್ವಾ?
ಮಗ, ನಾನು ನೀನು ಓದಿರೋದೆಲ್ಲ ಒಂದೇ ಇಂಜಿನಿಯರಿಂಗು. ಡಿಫ್ರೆನ್ಸ್ ಏನಪ್ಪ ಅಂದರೆ ನಾನು ಜಸ್ಟ್ ಪಾಸು, ನೀನು ಫಸ್ಟ್ ಕ್ಲಾಸು. ಅದೆಲ್ಲ ಇಲ್ಲಿ ಮ್ಯಾಟ್ರ್ ಆಗಲ್ಲ ಬಿಡು. ನಿಂಗೆ ಯಾಕೆ ಕೆಲಸ ಸಿಗ್ತಾ ಇಲ್ಲ ಅನ್ನೋದು ನಿನಗೂ ಗೊತ್ತು. ಅದೇನು ಮಹಾನ್ ವಿದ್ಯೆನೇನೋ, ಇಂಗ್ಲೀಷ್ ತಾನೇ, ಕಲ್ತ್ಕೊಂಡು ನಮ್ಮ ಆಫೀಸ್ಗೆ ಅಪ್ಲೈ ಮಾಡು, ನಾನು ರೆಕಮೆಂಡ್ ಮಾಡಿಸ್ತೀನಿ.
ಬೇರೆ ಭಾಷೆ ಮಾತಾಡಿ ಬೇರೆಯವ್ರ ಮೆಚ್ಚೋ ಕೆಲಸ ನನಗಿಷ್ಟ ಇಲ್ಲ. ಅದ್ರ ಅವಶ್ಯಕತೆ ನನಗಿಲ್ಲ.
ಮಚ, ಇಲ್ಲೆಲ್ಲ ಥರ ಜನ ಇದ್ದಾರೆ. kannada ಫಿಲಿಮಲ್ಲಿ ಬೇರೆ ಲ್ಯಾಂಗ್ವೇಜ್ ಯೂಸ್ ಮಾಡಿದ್ದಾರೆ ಅಂತ ಧಿಕ್ಕಾರ ಕೂಗ್ದವ್ರು ಇದ್ದಾರೆ. ಅದೇ ಫಿಲಿಮ್ ವರ್ಲ್ಡ್ ವೈಡ್ ಗೆದ್ಕೊಂಬಂದ್ಮೇಲೆ ನಮ್ಮ kannada ನಮ್ಮ ಹೆಮ್ಮೆ ಅಂತ ಚೇಂಜ್ ಆದವರು ಇದ್ದಾರೆ. ಬೇರೆ ಕಡೆಯಿಂದ ಇಲ್ಲಿಗೆ ಪ್ರಮೋಷನ್ಗೆ ಅಂತ ಬಂದು ಒಂದೇ ಒಂದು ಅಕ್ಷರ kannada ಬರಿಲ್ಲ ಅಂದ್ರೂ we are proud Karnataka girl ಅಂತ ಹೇಳಿದ ತಕ್ಷಣ ಲಕ್ಷಗಟ್ಟಲೆ ಲೈಕ್ಸು ಕಮೆಂಟ್ಸು ಕೊಡೋರು ಇದ್ದಾರೆ. ಇಲ್ಲೊಬ್ರನ್ನೊಬ್ರನ್ನ ಮೆಚ್ಚಿಸ್ಕೊಂಡೆ ಕಣೋ ಬದುಕ್ತಾ ಇರೋದು. ಅದರಲ್ಲಿ ಭಾಷೆ ಅಭಿಮಾನ ಅಂತ ನಿಂತರ ಸಾವಿರದಲ್ಲೊಬ್ರು ಅಷ್ಟೇ. It's okay bro, cool.
ಏಕೆ ಬೇರೆ ಕಡೆಯಿಂದ ಬಂದು ಇಲ್ಲಿ ನಮ್ಮ ಥರನೇ ಅಡ್ಜಸ್ಟಾಗಿ ಕೆಲಸ ಮಾಡ್ತಿಲ್ವಾ? ಐಟಿನಲ್ಲೆಲ್ಲ ಇಂಗ್ಲೀಷ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ ಮಗ.
ಬೇರೆ ಕಡೆಯಿಂದ ಬಂದು ಬದುಕ್ತಿದ್ದಾರೆ. ಯಾಕೆ ಅಂದರೆ ನಮ್ಮ Karnataka ದಲ್ಲಿ ಯಾವ ಭಾಷೆ ಬೇಕಾದರೂ ಮಾತಾಡ್ಬೋದು, ಆದರೆ kannada ಒಂದು ಬಿಟ್ಟು. ಆದರೆ ನಾವು ಆಚೆ ಹೋಗಿ ಬದುಕಬೇಕು ಅಂತಂದರೆ ಅವ್ರಿಗೆ ಅಡ್ಜಸ್ಟ್ ಆಗಬೇಕು, ಅವ್ರ ಭಾಷೆಯಲ್ಲೇ ಮಾತಾಡಬೇಕು. ಇಲ್ಲಿ kannada ಮಾತಾಡೋಕೆ ನಾಚಿಕೆ ಪಡ್ತಾರೆ, ಆದರೆ ಅವರು ಅವ್ರ ಭಾಷೆ ಮಾತಾಡೋಕೆ ನಾಚಿಕೆ ಪಡಲ್ಲ. ಯಾಕೆ ಅಂದರೆ ಹುಟ್ಬೆಳಿತಾ ಏನು ಕಲ್ತಿರ್ತಾರೋ ಅದನ್ನೇ ಬಂದು ಇಲ್ಲಿ ಮಾತಾಡ್ತಿರ್ತಾರೆ. ಆದರೆ ಇಲ್ಲಿ ಹುಟ್ಟು ಬೆಳೆದಿದ್ದು ಇಲ್ಲೇ ಆದರೂ, ನಮ್ಮ ಭಾಷೆ kannada ಆದರೂ ಮಾತಾಡೋಕೆ ಮಾತ್ರ ಇಂಗ್ಲೀಷ್ ಬೇಕು. ಮಾತಾಡಿ, ಇಂಗ್ಲೀಷಲ್ಲೇ ಮಾತಾಡಿ, ನನಗೆ ಬೇಜಾರಿಲ್ಲ. ಆದರೆ kannada ಮಾತಾಡೋಕೆ ನಾಚಿಕೆ ಪಡ್ತೀರಾ?
ಮಗ, ನೀನೇನೇ ಹೇಳಿದ್ರು ಪ್ರಾಕ್ಟಿಕಲಿ ಥಿಂಕ್ ಮಾಡಿದ್ರೆ ಇದೆಲ್ಲ ವರ್ಕ್ ಆಗಲ್ಲ. ಪ್ರಪಂಚ ತುಂಬ ಮುಂದೆ ಹೋಗ್ತಿದೆ. ನಾವು ನಮ್ಮ ಕೆರಿಯರ್ ಬಿಲ್ಡ್ ಮಾಡ್ಕೊಬೇಕು ಅಂದರೆ ಇದೆಲ್ಲ ಇಲ್ಲಿ ಮ್ಯಾಟ್ರ್ ಆಗುತ್ತೆ.
ಹೋ, ನಿನ್ನ ಪ್ರಕಾರ ನೀನು ಇಂಗ್ಲೀಷಿಂದ ಕೆರಿಯರ್ ಬಿಲ್ಡ್ ಮಾಡ್ತೀಯಾ? ನಿನ್ನ ಟ್ಯಾಲೆಂಟಿಂದ ಅಲ್ಲ. ಹಾಂ, ಬಬ್ಬ ಅಂದ್ರೆ ಎಲ್ಲಿ ಹೋಗ್ತೇನೆ ನೀನು? ಅಬ್ರಾಡ್ವರೆಗೆ ತಾನೆ? ನಿನಗೊಂದು ವಿಚಾರ ಗೊತ್ತಾ? ಈ ಇಸ್ರೇಲು, ಚೈನಾ, ಜಪಾನ್, ಕೊರಿಯಾ ಈ ದೇಶಗಳಲ್ಲಿ ಕೆಲವೊಂದು ವಿಚಾರದಲ್ಲಿ ನಮ್ಗಿಂತ ಮುಂದೆ ಇವೆ. ಅಲ್ಲಿ ನಾನು ನೀನು ಹೋಗ್ಬೇಕು ಅಂತಂದ್ರು, ನಾನು ನೀನು ಅಲ್ಲ, ಯಾರೇ ಹೋಗ್ಬೇಕು ಅಂತಂದ್ರು ಅವ್ರ ಭಾಷೆಯಲ್ಲೇ ಮಾತಾಡಬೇಕು. ಅಲ್ಲಿ 100ಕ್ಕೊಂದು 10% ಜನ ಇಂಗ್ಲೀಷಲ್ಲಿ ಮಾತಾಡ್ಬೋದು ಅಷ್ಟೇ. ಹಾಗಾದರೆ ಅವರೆಲ್ಲ ದಡ್ರು ಅಂತನಾ? ನೀನೇನು ಹೇಳ್ದೆ ನೀನು? ಸಾವಿರದಲ್ಲಿ ಒಬ್ಬರು ಅಂತನಾ? ನಮ್ಮ ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಅದನ್ನು ತಂದ್ಕೊಟ್ಟವ್ರು ಸಹ ಸಾವಿರದಲ್ಲಿ ಒಬ್ಬರು ಅಂತ ಅಂದ್ಕೊಂಡಿದ್ದಿದ್ರೆ 8 ಅಲ್ಲ ಒಂದೂ ಬರ್ತಿರ್ಲಿಲ್ಲ. ಸಾಹಿತ್ಯ ಕ್ಷೇತ್ರಕ್ಕೆ ಅತಿ ಹೆಚ್ಚು ಪ್ರಶಸ್ತಿ ಪಡೆದ ಏಕೈಕ ಲೇಖಕ ಅಂದರೆ ಕುವೆಂಪು ಅವರು. ಮತ್ತು ಈ ಅಮೋಘ ವರ್ಷ ಕವಿರಾಜ ಮಾರ್ಗ ಬರೆದಾಗ ಈ ಹಿಂದಿ ಹುಟ್ಟೇ ಇರಲಿಲ್ಲ. ಅತ್ಯುತ್ತಮ ಹಿನ್ನೆಲೆ ಗಾಯನಕ್ಕೆ ರಾಷ್ಟ್ರ ಪ್ರಶಸ್ತಿ ಪಡೆದ ಏಕೈಕ ಭಾರತೀಯ ನಟ ಅಂತಂದರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರು. ಇನ್ನೂ ಎಷ್ಟೋ ಜನ Karnataka ಕ್ಕೆ ಕೊಡುಗೆ ನೀಡಿದ್ದಾರೆ. ಪಾಪ ಅವ್ರು ಯಾರೂ ಇನ್ನೂ ಬೆಳಕಿಗೆ ಬಂದಿಲ್ಲ ಅಷ್ಟೆ.
ನನ್ನ ಮಕ್ಕಳ ಇವೆಲ್ಲ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕೊಳ್ಳೋಕೆ ಚೆನ್ನಾಗಿರುತ್ತೆ, ನಮ್ಗಳ ಜೀವನಕ್ಕಲ್ಲ. ಖಾಸಗಿ ಕಂಪ್ನಿಗಳಲ್ಲಿ ಕನ್ನಡಿಗರಿಗೆ 100ರಷ್ಟು ಮೀಸಲಾತಿ ಕೊಡ್ತೀವಿ, Karnataka ಎಂಪ್ಲಾಯ್ಮೆಂಟ್ ಆ್ಯಕ್ಟ್ 1961 ತಿದ್ದುಪಡಿ ಮಾಡ್ತೀವಿ ಅಂತ 2016ರಲ್ಲೇ ಹೇಳಿದ್ರು. 2022 ಆಯಿತು, ಅದ್ರ ಬಗ್ಗೆ ಸುದ್ದಿನೇ ಇಲ್ಲ. ಆದರೆ ಇವೆಲ್ಲ IT ಕಂಪ್ನಿಗಳಿಗೆ ಅನ್ವಯ ಆಗಲ್ವಂತೆ.
ಮಗ, ಅರ್ಧೋಗಿರೋದು ನಿಂದು, ಚೆನ್ನಾಗಿರೋದು ನಂದು.
ನನ್ನ ಮಗನೇ, ನನ್ನ ಮಕ್ಕಳ, ನಿಮ್ಮ ಪ್ರಕಾರ ನಮ್ಮನ್ನು ಆಳ್ತಿರೋರು ಯಾರು? ಪಟ್ಟ ಹತ್ತಿರೋರು ಅನ್ಕೊಂಡ್ರಾ? ಅಲ್ಲ, ಈ ಇಂಡಸ್ಟ್ರಿಯಲಿಸ್ಟ್, ಬಿಸ್ನೆಸ್ ಮ್ಯಾನ್, ಬೀದಿ ಬೀದಿ ಅಲ್ಕೊಂಡು ಡಿಲಿವರಿ ಕೊಡೋರೆಲ್ಲ ನಿಮ್ಮ ಪ್ರಕಾರ ಅನ್ಎಜುಕೇಟೆಡ್ ಅಂತನಾ? ಅಲ್ಲ, ಯಾಕಂದರೆ ಆವಾಗಲೇ ಇವನೇ ಹೇಳಿದ್ನಲ್ಲ, ಜಸ್ಟ್ ಪಾಸ್ಗೂ ಫಸ್ಟ್ ಕ್ಲಾಸ್ಗೂ ಅಷ್ಟೇನು ಡಿಫ್ರೆನ್ಸ್ ಇಲ್ಲ ಅಂತ. ಇಂಡಿಯಾದಲ್ಲೇ ಅತಿ ಹೆಚ್ಚು ಸಾಫ್ಟ್ವೇರ್ ಕಂಪ್ನಿ ಇರೋದು ಬೆಂಗಳೂರಲ್ಲಿ. ಆದರೆ ಅಲ್ಲಿರೋರಿಗೆ ಕನ್ನಡಿಗರೇ ಬೇಕಾಗಿಲ್ಲ. ಅದು ಬಿಡಿ, ಬೆಂಗಳೂರಲ್ಲಿ ಇಷ್ಟೊಂದು ಹೈಟೆಕ್ ಸ್ಕೂಲ್ಗಳಿವೆ, ಹೈ ಕ್ಲಾಸ್ ಎಜುಕೇಷನ್ ಸಿಗ್ತಿದೆ. ಅಲ್ಲಿರೋ ಮಕ್ಕಳು ಕೇಳಿ, ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಯಾರು, ಎಸ್ ನಿಜಲಿಂಗಪ್ಪ ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ತಿಳ್ಕೊಳ್ಳೋ ಅವಶ್ಯಕತೆನೂ ಅವ್ರಿಗಿಲ್ಲ. ಇದನ್ನೆಲ್ಲ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ. ಭಾಷೆ ಮೇಲೆ ಪ್ರೀತಿ ಗೌರವ ನನಗೂ ಇದೆ, ಆದರೆ ಅದೆಲ್ಲ ನಿಮ್ಮಂಥವ್ರ ಮಧ್ಯೆ ವರ್ಕ್ ಆಗಲ್ಲ. ಮಗ, ನಿನಗೆ ಕೆಲ್ಸಕ್ಕೆ ಟೈಮ್ ಆಗುತ್ತೆ ಅನ್ಸುತ್ತೆ, ಹೊರ್ಡೋ.
ಲೋ, ಅವನಿಗೇನೋ ಬುದ್ಧಿ ಇಲ್ದಲೆ ಏನೇನೋ ಮಾತಾಡ್ತಾನೆ. ನೀನಾದರೂ ತಿಳಿದಿರೋಂತಾನೆ, ನೀನು ಹಂಗೆ ಮಾತಾಡಿದ್ರೆ ಹೆಂಗೋ? ಅಷ್ಟಕ್ಕೂ ನಿಂಗ್ಯಾಕೋ ಬೇರೆ ಭಾಷೆ ಮೇಲೆ ಅಷ್ಟೊಂದು ಉರಿ?
ಇರುವಲ್ಪ ಶಕ್ತಿಯನ್ನು ಇರುವಲ್ಪ ದ್ರವ್ಯವನ್ನು ಪರಭಾಷೆ ಮೋಹಕ್ಕೆ ಚೆಲ್ಲಬೇಡ ಅಂತ ದೊಡ್ಡವ್ರು ಹೇಳಿದ್ದಾರೆ. ನನಗೆ ಬೇರೆ ಭಾಷೆ ಬರಲ್ಲ ಅಂತ ಆಗಲಿ, ಇಲ್ಲ ನನ್ನ ಕೆಲಸ ಸಿಕ್ಕಿಲ್ಲ ಅಂತ ಆಗಲಿ, ಇಲ್ಲ ನಿಮ್ಮ ಥರ ನಾಲ್ಕು ಜನಗಳ ಮುಂದೆ ಸ್ಟ್ಯಾಂಡರ್ಡಾಗಿ ಇಂಗ್ಲೀಷ್ ಮಾತಾಡೋಕೆ ಬರಲ್ಲ ಅಂತ ಆಗಲಿ ನನಗೆ ಬೇಜಾರಿಲ್ಲ. ನನಗೆ ಬೇಜಾರಾಗ್ತಾ ಇರೋದು ಎಲ್ಲಿಂದನೋ ಬಂದಿರೋ ಬೆಡಗಿರ್ನ ಮೆಚ್ಚಕ್ಕೋಸ್ಕರ kannada ಬಂದರೂ ಬರಲ್ಲ ಅಂತ ನಾಟಕ ಆಡೋ ನಿನ್ನಂಥ ಬೆರ್ಕೆ ನನ್ನ ಮಕ್ಕಳ ಕಂಡ್ರೆ ನನಗೆ ಉರಿ.
Tejasvi, I keep on telling you that your performance is not up to the mark. And you also know it is impossible to survive in sales without fluent in multiple languages, especially in Bangalore.
Sir.
And you also know you should improve yourself, or better, you can leave.
Uncle, ಹೇ, ಅಯ್ಯೋ ನಾಯಿ, ಅಯ್ಯೋ ಅಯ್ಯೋ, ಏ.
Mr. Ritesh,
Sir.
Tejasvi, wait outside. It's overwhelming to see your certificates. And with this extra skills, and you are highly qualified too. I am quite surprised you choose sales. Don't be nervous, Mr. Hitesh. Be casual.
Sir, ನನಗೆ kannada ಬಿಟ್ಟು ಬೇರೆ ಭಾಷೆ ಬರೋದಿಲ್ಲ sir.
What you mean? ಬೇರೆ ಭಾಷೆ ಬರೋದಿಲ್ಲ ಅಂದರೆ? ಇಷ್ಟೊಂದೆಲ್ಲ ಓದಿದ್ದೀರಾ, ಇಂಗ್ಲೀಷ್ ಬರೋದಿಲ್ಲ ಅಂದರೆ? ಅಲ್ಲ, it doesn't matter whether you are highly qualified or not. ಇವಾಗೆಲ್ಲ ಮಲ್ಟಿಪಲ್ ಲ್ಯಾಂಗ್ವೇಜಸ್ ಬರಲಿಲ್ಲ ಅಂದರೆ ಬೆಂಗಳೂರಲ್ಲೇ ಅಲ್ಲ, ನೀವೆಲ್ಲೋದ್ರೂ ಕೆಲಸ ಸಿಗೋದಿಲ್ಲ. Actually I am from Mysuru. Mysuru ಭಾಷೆ ಅಷ್ಟು ಚಂದ ಗೊತ್ತಾ? ಆದರೂ ನಾನು ನನ್ನ ಕಂಪ್ನಿ ಗ್ರೋತ್ಗೋಸ್ಕರ ಬೇರೆ ಭಾಷೆ ಕಲಿತು ಈ ಕಂಪ್ನಿ ನಡೆಸ್ತಿಲ್ವಾ? Language is not a barrier. ಆದರೆ ನೀವ್ಯಾಕೆ ಲ್ಯಾಂಗ್ವೇಜ್ನ ಅಷ್ಟೊಂದು ಪರ್ಸ್ನಲಾಗಿ ತಗೋತೀರಾ?
ಸರ್, ನಿಮ್ಮ ಮೈಸೂರ, ನಿಮಗೆ ತುಳಸಿಗೌಡ ಗೊತ್ತಿರಬೇಕಲ್ಲ?
ಎಲ್ಲೋ ಕೇಳಿದ್ದೀನಿ. ಯಾವ ಸ್ಟಾರ್ಟಪ್ ಅವ್ರದ್ದು?
ನಿಮ್ಮ ಕಂಪ್ನಿ ಅಷ್ಟು ದೊಡ್ಡ ಸ್ಟಾರ್ಟಪ್ ಏನಲ್ಲ. ಅವರೊಬ್ಬರು ಪರಿಸರವಾದಿ. ಬರೀ 30,000 ಸಸಿಗಳನ್ನ ನೆಟ್ಟಿದ್ದಾರಷ್ಟೇ. ಫಾರೆಸ್ಟ್ ನರ್ಸರಿಗಳನ್ನ ನೋಡ್ಕೋತಾರೆ. ಅವರಿಗೆ ಎನ್ಸೈಕ್ಲೋಪೀಡಿಯಾ ಆಫ್ the forest ಅಂತಲೂ ಕರೀತಾರೆ. ಇವಾಗಿವಾಗ ಪದ್ಮಶ್ರೀ ಕೂಡ ಸಿಕ್ಕಿದೆ ಅಷ್ಟೇ. ಇದನ್ನು ಅವರು Karnataka ಕ್ಕೆ ಮೈಸೂರು ರಾಜ್ಯ ಅಂತ ಹೆಸರಿತ್ತಲ್ಲ, ಆಗ್ಲಿಂದನೂ ಮಾಡ್ಕೊಂಬಂದಿದ್ದಾರೆ. ನಿಮ್ಮದು ಮೈಸೂರು ಅಂತ ಹೇಳ್ಕೊಂಡ್ರಲ್ಲ, ಅದಕ್ಕೆ ಕೇಳಿದೆ ಸರ್. ಎಲ್ಲಿ kannada ಎಷ್ಟು ಚಂದ ಅನ್ನೋದು ಮುಖ್ಯ ಅಲ್ಲ, ಅಲ್ಲಿಯ ಜನರು kannada ಭಾಷೆನ ಎಷ್ಟರ ಮಟ್ಟಿಗೆ ಬೆಳೆಸಿ ಉಳಿಸ್ತಾರೆ ಅನ್ನೋದು ಮುಖ್ಯ. Karnataka ದಲ್ಲಿ ಬದುಕೋಕೆ kannada ಬಂದರೆ ಸಾಕು ಸರ್. ನನಗೆ kannada ಚೆನ್ನಾಗೇ ಬರುತ್ತೆ. ನಾನು ಬರ್ತೀನಿ sir.
Hitesh, wait. If in case ನಾನು ನಿಮ್ಗೆ ಈ ಕೆಲಸ ಕೊಟ್ಟರೆ ಸೇಲ್ಸ್ ಹೇಗ್ರಿ ಮಾಡ್ತೀರಾ?
ಸರ್, ಕನ್ನಡದಲ್ಲಿ.
मैं बोला हिंदी में बात करना, मेरे को kannada नहीं है।
ಹಾ, ನಾನೇ ಮಾತಾಡ್ದೆ ಹಿಂದಿನ.
ಕರೆಕ್ಟ್, kannada ಮಾತಾಡೋ, ನಮ್ kannada ಬರೋಕಂದ್ರೆ ಏನ್ ಮಾಡೋದು?
kannada ಮಾತಾಡಲ್ವಾ ನೀನು?
నేను తెలుగు మాట్లాడేది
kannada ಮಾತಾಡಲ್ವಾ ನೀನು? ಮಾತಾಡಲ್ಲ kannada ನೀನು. ಏನಂದ್ರು kannada ಮಾತಾಡಲ್ಲ. kannada ಮಾತಾಡಲ್ಲ, ಮಾತಾಡಲ್ಲ ನೀನು kannada. ಆಯ್ತು.
మాట్లాడాలి నువ్వు ఏడనేసుకో.
ಹಾ.
వేసుకో.
ಹಾ, ಆಯ್ತು.
Karnataka ದಲ್ಲಿ ಕನ್ನಡಕ್ಕೆ ಪ್ರಥಮ ಸ್ಥಾನ ದೊರೆಯಲಿ ಅಂದ ಮಾತ್ರಕ್ಕೆ ಬೇರೆಯವರಿಗೆ ಸ್ಥಾನ ಇಲ್ಲ ಅಂತಲ್ಲ. ಬೇರೆಯವರು ನಮ್ಮಲ್ಲಿಗೆ ಬರಲಿ, ಆದರೆ ಅತಿಥಿಯಾಗಿ ಬರಲಿ, ಯಜಮಾನರಾಗಿ ಬೇಡ.